ನಮಸ್ಕಾರ. ಇದು ಮೂವತ್ತ್ಮೂರು ಕುಂಟೆ ಒಂದು ರೇಷ್ಮೆ ತೋಟ. ನೋಡಿ, ರೇಷ್ಮೆ ಏನಿದೆ, ಇದು ರೇಷ್ಮೆ ಹೋದಂಗೆ ಸುಮಾರು ಪೂರ್ವ ಪಶ್ಚಿಮ ಒಂದು ನೂರ ಮೂವತ್ತಡಿ ಸಿಗುತ್ತೆ. ಉತ್ತರ ದಕ್ಷಿಣ ಹೆಚ್ಚಿಗೆ ಇರುತ್ತೆ ಜಾಗ. ಮೂವತ್ತ್ಮೂರುವರೆ ಕುಂಟೆ, ಕನಕಪುರ ತಾಲೂಕು ಪ್ರಾಪರ್ಟಿ ಇದು. ಎನ್ ಎಚ್ಚಿಂದ ಸುಮಾರು ಒಂದು ಮೂರು ಕಿಲೋಮೀಟ್ರ್ ಆಗುವಂಥ ಜಾಗ. ತುಂಬ ಚೆನ್ನಾಗಿದೆ ನೋಡಿ. ಒಳ್ಳೆ ವ್ಯೂ ಲೊಕೇಶನ್ಲಿದೆ ಜಾಗ. ಎಲ್ಲ ಅಕ್ಕಪಕ್ಕ ಎಲ್ಲ ಫಾರ್ಮ್ ಹೌಸ್ಗಳು ಮಾಡ್ಕೊಂಡಿದ್ದಾರೆ ಈಗ ಅಲ್ಲಿ, ಅಲ್ಲೆಲ್ಲ ಕಾಣ್ತೈತೆ ನಿಮಗೆ. ಈ ಜಾಗ ಎನ್ ಎಚ್ಚಿಂದ ಕೂಡ ಒಂದು ಒಂದು ಕಿಲೋಮೀಟ್ರಲ್ಲಿ ಕೂಡ ಬರ್ಬೋದು. ಅದು ರೋಡು ಮಣ್ಣು ರೋಡ್ ಇರುತ್ತೆ, ಬಟ್ ಮಧ್ಯೆ ಒಂದು ಹಳ್ಳ ಬರೋದ್ರಿಂದ ಈ ರಸ್ತೆ ಬರೋಕ್ಕಾಗಲ್ಲ ಸದ್ಯಕ್ಕೆ. ಅದು ರಸ್ತೆ ಸೇತುವೆ ಆಯಿತು ಅಂದರೆ ಇಮಿಡಿಯೇಟ್ಲಿ ಎನ್ ಎಚ್ಚಿಂದ ಒಂದೇ ಕಿಲೋಮೀಟ್ರಲ್ಲಿ ಸಿಗುತ್ತೆ ಜಾಗ ಇದು. General property, legal paper, direct register ಇರುವಂಥ ಜಾಗ. ನೋಡಿ, ಫುಲ್ಲು ರೇಷ್ಮೆ ಹಾಕಿದ್ದಾರೆ. ಇದು ಸುಮಾರು ನೂರೈವತ್ತು ಅಡಿನೇ ಸಿಗುತ್ತೆ ನೋಡಿ. ರೆಡ್ ಸಾಯಿಲ್ ನೋಡಿ, ಭೂಮಿ ಬಂದು ರೆಡ್ ಸಾಯಿಲ್ ಇದೆ ನೋಡಿ. ಭೂಮಿ ಬಂದು ರೆಡ್ ಸಾಯಿಲ್ ಇದೆ ನೋಡಿ. ರೇಷ್ಮೆ ತೋಟ ತುಂಬ ಅದ್ಭುತವಾಗಿದೆ ಜಾಗ. ಬೆಂಗಳೂರಿಂದ ಸುಮಾರು ಬೆಂಗಳೂರು ಕನಕಪುರ ನೈಸ್ ರೋಡಿಂದ ಐವತ್ತು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ನೋಡಿ, ರಸ್ತೆ ಇದು ಮಣ್ಣು ರೋಡು, ಸುಮಾರು ಒಂದು ಚೈನ್ ರೋಡ್ ಇದು, ಮಣ್ಣು ರೋಡ್ ಇದು, ಮೆಟ್ಲಿಂಗ್ ರೋಡು ನೋಡಿ. ರಸ್ತೆ ಜೊತೆಗೆ ಅಲ್ಲಿ ಕಾಣ್ತಾ ಇರೋದೇ ವಿಲೇಜು ನೋಡಿ. ಇದೇ ವಿಲೇಜು, ಜಸ್ಟ್ ನೂರು ಮೀಟ್ರಲ್ಲಿ ವಿಲೇಜ್ ಇರುವಂಥದ್ದು ನೋಡಿ. ವಿಲೇಜ್ ಬಂದು ನೂರು ಮೀಟ್ರಲ್ಲಿ ವಿಲೇಜ್ ಇದೆ ನೋಡಿ. ಈ ಜಾಗಕ್ಕೆ ನೂರು ಮೀಟ್ರ್ ನೋಡಿ, ಇದೇ ಜಾಗ ನೋಡಿ. ನೋಡಿ, ಇದೇ ವಿಲೇಜ್, ವಿಲೇಜ್ ಇದು ನೋಡಿ. ರಸ್ತೆ ವಿಲೇಜಿಂದ ಬರುವಂಥ ರೋಡ್ ಇದು ನೋಡಿ. ಎಲ್ಲ ಗುಡ್ ಲೊಕೇಶನ್ ಮಾತ್ರ ಜಾಗ, ಒಳ್ಳೆ ವ್ಯೂ ಲೊಕೇಶನ್ ಇದೆ ಜಾಗ ಮಾತ್ರ ನೋಡಿ, ತುಂಬ ಚೆನ್ನಾಗಿದೆ. ಅರ್ಜೆಂಟ್ ಸೇಲ್ ಇದೆ. ನಮಸ್ಕಾರ.